ಆಳುವ ಜನಕ್ಕಿಲ್ಲ ಗೋಳು, ಸ್ವಾಭಿಮಾನಕ್ಕಿಲ್ಲ ಸೋಲು. ಆಳುವ ಜನಕ್ಕಿಲ್ಲ ಗೋಳು, ಮಾನಾಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು, ತಲೆ ಎತ್ತಿ ನೀ ನಿಲ್ಲು.
ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ರಾಜ್ಯ ಮಟ್ಟದ ಸಭೆಯನ್ನು ಏರ್ಪಡಿಸಿದ್ದೀವಿ. ನಮ್ಮ ಸಂಘಟನೆ 3 ತಿಂಗಳಿಗೊಮ್ಮೆ ಸೇರುವಂತದ್ದು. ಜಿಲ್ಲಾ ಪದಾಧಿಕಾರಿಗಳು, ವಿವಿಧ ಜಿಲ್ಲೆಗಳಿಂದ ಬಂದಂತ ಪದಾಧಿಕಾರಿಗಳು ಜಿಲ್ಲಾ ಮಟ್ಟದ ವರದಿ ಮಂಡನೆಯನ್ನ ಮಾಡ್ತಾರೆ. ಅದೇ ತರ ಈ ಅವಧಿ ಒಳಗಡೆ ನಮ್ಮ ಹಕ್ಕುಗಳ ಉಳಿವಿಗಾಗಿ ಮಾಡಿರುವಂತ ಹೋರಾಟದ ಬಗ್ಗೆ ಪರಾಮರ್ಶೆಯನ್ನ ಮಾಡ್ತೀವಿ. ಮತ್ತೆ ಇವಾಗ ಸಂಘಟನೆ 19 ವರ್ಷ ತುಂಬಿ 20ನೇ ವರ್ಷಕ್ಕೆ ಹೆಜ್ಜೆ ಇಡ್ತಾ ಇರೋ ಹಿನ್ನೆಲೆಯಲ್ಲಿ ನೆಕ್ಸ್ಟ್ 2026ರ ಮೇ ತಿಂಗಳಿನಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನ ಮಾಡಬೇಕು. ಅದು ಆ ಸಮಾವೇಶ ನೌಕರರು ಮತ್ತೆ ನಮ್ಮ ಶೋಷಿತ ಸಮುದಾಯಕ್ಕೆ ಸಾಮಾಜಿಕ ಪ್ರಜ್ಞೆ, ರಾಜಕೀಯ ಪ್ರಜ್ಞೆನ ಮೂಡಿಸುವಂಥದ್ದು, ಮತ್ತೆ ಮೂಢನಂಬಿಕೆಗಳಿಂದ ಬಳಲ್ತಾ ಇರುವಂತ ಈ ಜನರಲ್ಲಿ ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ಪ್ರಜ್ಞೆನ ಮೂಡಿಸ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನ 26ನೇ ಇಸ್ವಿಗೆ ಏಪ್ರಿಲ್ ಹಾಕೊಂಡಿದ್ದೀವಿ. ಮತ್ತೆ ಇವತ್ತಿನ ತೀರ್ಮಾನದಲ್ಲಿ ಎಲ್ಲಾ ಜಿಲ್ಲಾ ಶಾಖೆಗಳು ಕೂಡ ಮೀಸಲಾತಿ ಪಡೆದಂತ ನೌಕರರ ನಡೆ ಹಳ್ಳಿಯ ಕಡೆ ಅಂತೇಳಿ, ಮೀಸಲಾತಿಯನ್ನು ಪಡೆದ ನೌಕರರ ಚಿತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳತ್ತ ಮತ್ತೆ ಗೌತಮ ಬುದ್ಧರ ವಿಚಾರಗಳತ್ತ ಅಂತೇಳಿ ನಾವು ಇವತ್ತು ಒಂದು ನಿರ್ಣಯವನ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಜಾತಿ ಧರ್ಮದ ಹೆಸರಿನಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇದೆ. ಈ ದೇಶದಲ್ಲಿ ರಾಷ್ಟ್ರೀಯತೆ ಉಳಿಬೇಕು ಅಂದ್ರೆ, ಮಾನವೀಯತೆ ಉಳಿಬೇಕು ಅಂದ್ರೆ, ಜಾತ್ಯತೀತತೆ ಉಳಿಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋದಂತ ದಾರಿ, ಬಾಬಾ ಸಾಹೇಬ್ರು ಹೋದಂತದ್ದು ಬುದ್ಧ ನಡಿಗೆ ಅವರ ನಡಿಗೆ ಇತ್ತು, ನಮ್ಮ ನಡಿಗೆ ಕೂಡ ಬುದ್ಧ ನಡಿಗೆ ಆಗ್ಬೇಕು ಅಂತೇಳಿ ಇವತ್ತು ಕಾರ್ಯಕ್ರಮವನ್ನು ಹಾಕೊಂಡು ಹಳ್ಳಿ ಜನಗಳಲ್ಲೂ ಕೂಡ ಒಂದು ಅರಿವನ್ನು ಉಂಟು ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮತ್ ಸರ್ಕಾರ ಕೂಡ ಹಲವಾರು ಸಂವಿಧಾನದ ಬದ್ಧ ಹಕ್ಕುಗಳನ್ನು ಈಡೇರಿಸೋದ್ರಲ್ಲಿ ಕ್ರಮ ವಹಿಸ್ತಾರೆ, ಸ್ವಾಗತಿಸ್ತಾನೆ. ಇವತ್ತು ಪವಿತ್ರ 2 ಪ್ರಕರಣ ಬಂದರೂ ಕೂಡ ಸುಮಾರು ದಿನಗಳಾದ್ರೂ ಇನ್ನೂ ಬಹುತೇಕ ಇಲಾಖೆಗಳಲ್ಲಿ ಸರಿಯಾಗಿ ಜ್ಯೇಷ್ಠತಾ ಪಟ್ಟಿಯನ್ನು ವೈಜ್ಞಾನಿಕವಾಗಿ ಸಿದ್ಧಪಡಿಸ್ತಿಲ್ಲ, ವೈಜ್ಞಾನಿಕವಾಗಿ ರೋಸ್ಟರ್ ಪದ್ಧತಿಗಳನ್ನ ಅಳವಡಿಸ್ತಾ ಇಲ್ಲ. ಮತ್ತೆ ನೌಕರರು ಕೂಡ, ಅದರಲ್ಲೂ ಮುಖ್ಯವಾಗಿ ನಮ್ಮ ಪರಿಶಿಷ್ಟ ಪಂಗಡದ ನೌಕರರು ಮಾನಸಿಕವಾಗಿ ಕೆಲಸವನ್ನ ಮಾಡುವಂತದ್ದಾಗಿದೆ. ಈ ಸರ್ಕಾರದಲ್ಲೂ ಕೂಡ, ಅಂದ್ರೆ ನೋವನ್ನ ಉಂಡಿರುವಂತ ಸರ್ಕಾರದಲ್ಲೂ ಕೂಡ ಹಣ ಕಾಯೋದೆಲ್ಲ ಮೇಲ್ಜಾತಿಯವರ ಕೆಲಸ, ಹೆಣ ಕಾಯೋದೆಲ್ಲ ತಳ ಸಮುದಾಯದ ಕೆಲಸ ಅಂತ ಅನ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸ್ವಲ್ಪ ತಳ ಸಮುದಾಯದ ನೌಕರರ ಬಗ್ಗೆ ವಿಶೇಷವಾದಂತ ಆದ್ಯತೆಯನ್ನು ನೀಡಬೇಕು, ತಳ ಸಮುದಾಯದ ಜನತೆಗೆ ವಿಶೇಷವಾದ ಆದ್ಯತೆಯನ್ನ ನೀಡಬೇಕು ಅನ್ನೋದ್ರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಹಣವನ್ನ ಖರ್ಚು ಮಾಡುವಾಗ ಸಿಂಗಲ್ ವಿಂಡೋ ಸಿಸ್ಟಮ್ ಮೂಲಕ ಮಾಡಬೇಕು. ಈ ಹಣವನ್ನ ಯಾವುದೇ ಕಾರ್ಯಕ್ಕೆ ದುರುಪಯೋಗ ಮಾಡ್ಕೋಬಾರ್ದು ಅಂತ ಕೂಡ ಈ ಇವತ್ತಿನ ಸಭೆಯಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಒಟ್ಟಾರೆ ಮೀಸಲಾತಿ ಪಡೆದಂತ ನೌಕರ ನಡೆ ಬುದ್ಧರ ಕಡೆ, ಮೀಸಲಾತಿ ಪಡೆದ ನೌಕರ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮವನ್ನು ಮಾಡ್ತಾ ನೌಕರಲ್ಲಿ ಸಂಘಟನೆ ಇನ್ನೂ ಸದೃಢ ಮಾಡಬೇಕು ಅಂತೇಳಿ, ಮತ್ತೆ ಏಪ್ರಿಲ್ 26ರ ಸಮಾವೇಶ ಕನಿಷ್ಠ 25ರಿಂದ 50,000 ಜನ ಬೆಂಗಳೂರಿನಲ್ಲಿ ಸೇರಿ ಒಂದು ರಾಜಕೀಯ ಶಕ್ತಿ, ಸಾಮಾಜಿಕ ಶಕ್ತಿ, ಒಂದು ಪರಿವರ್ತನಾ ಶಕ್ತಿಯಾಗಿ ಹೊರಹೊಮ್ಮಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಸಭೆ ಸಮಾವೇಶನ ಬೆಂಗಳೂರಲ್ಲೇ ಮಾಡಿದ್ರೆ ಇತರೆ ಜಿಲ್ಲೆಗಳು ಮಾಡಿದ್ರು ಸಂಘಟನೆ ಆಗಲ್ವಾ ಅಂತ ಪ್ರಶ್ನೆ.
ಅಲ್ಲ, ಏನಾಗ್ತದೆ, ಇವತ್ತು ವಿವಿಧ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಕ್ರಿಯಾಶೀಲವಾಗಿದೆ. ರಾಜ್ಯದ 31 ಜಿಲ್ಲೆಗಳ ಪೈಕಿ 26 ಜಿಲ್ಲೆಗಳಲ್ಲಿ ಅದ್ಭುತವಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೌಕರರ ಹಕ್ಕುಗಳನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ತಳ ಸಮುದಾಯದ ಜನರ ಹಕ್ಕುಗಳಿಗೂ ಕೂಡ ಸ್ಪಂದಿಸ್ತಾ ಇದ್ದಾರೆ, ಸಹಕಾರಿಗಳಾಗಿದ್ದಾರೆ. ಅದೇ ತರ ಅಲ್ಲಿ ಜಿಲ್ಲಾ ಸಮಾವೇಶ, ವಿಚಾರ ಸಂಘಗಳು ನಡೀತಾ ಇರ್ತವೆ. ಆಡಳಿತ ಕೇಂದ್ರ ಬೆಂಗಳೂರಿನಲ್ಲಿ ಇರೋದ್ರಿಂದ ಆಡಳಿತಕ್ಕೂ ಕೂಡ ನಾವು ಒಂದು ಎಚ್ಚರಿಕೆಯನ್ನ ಕೊಡ್ಬೇಕಾಗತ್ತೆ, ಆಡಳಿತ ಮಾಡೋರ್ಗೂ ಒಂದು ಮನವಿಯನ್ನ ಕೊಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಸೂಕ್ತವಾದಂತ ಸ್ಥಳ ಅಂತೇಳಿ ನಾವು ಬೆಂಗಳೂರಿನ ಆಯ್ಕೆಯನ್ನ ಮಾಡ್ಕೊಳ್ತಿದ್ದೀವಿ. ಬಹುಶಃ ಇವತ್ತಿನ ಸಭೆಯಲ್ಲಿ ಅಂತಿಮ ತೀರ್ಮಾನ ಮಾಡ್ತೀವಿ. ಏನೇ ಆದ್ರೂ ಕೂಡ ಏಪ್ರಿಲ್ 26, 2026ರಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಜಾಗೃತವಾದಂತಹ ಸಮಾವೇಶ ಬೆಂಗಳೂರಿನಲ್ಲಿ ಆಗ್ತದೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ.
ಸಮಿತಿಯಿಂದ ಹಲವಾರು ಶಿಕ್ಷಕರಿಗೆ ಸನ್ಮಾನ ಮಾಡಿದ್ರೆ ಉದ್ದೇಶ ಸರ್?
ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನು ಕೂಡ ಆಚರಿಸಿದೀವಿ. 1831 ಜನವರಿ 3ರಲ್ಲಿ ಹುಟ್ಟಿದಂತ ಭಾರತದ ಪ್ರಥಮ ಅಕ್ಷರ ಮಾತೆ, ಪ್ರಥಮ ಶಿಕ್ಷಕಿ, ಅದೇ ತರ ಪ್ರಥಮ ಮುಸ್ಲಿಂ ಮಹಿಳಾ ಶಿಕ್ಷಕಿ ಫಾತಿಮಾ ಶೇಖ್ ಅವರನ್ನು ಕೂಡ ಸ್ಮರಿಸಿಕೊಂಡು ಇವತ್ತು, ಯಾಕೆಂದ್ರೆ ಅಕ್ಷರ ಜ್ಞಾನ ಯಾವುದೋ ಕೆಲವರ ಆಸ್ತಿಯಾಗಿತ್ತು, ಕೆಲವರು ಮಡಲನ್ನ ಸೇರ್ಕೊಬಿಟ್ಟಿತ್ತು ಅದು. ಅದ್ರಲ್ಲಿ ಹೆಣ್ಮಕ್ಳಿಗೆ ಮೌಢ್ಯತೆಯನ್ನು ಸಾರುವಂತದ್ದಾಗಿತ್ತು. ಅಂಥವ್ರುಗಳು ಅಂದಿನ ಕಾಲದಲ್ಲೇ ಬಾಲ್ಯ ವಿವಾಹ ಪದ್ಧತಿಯ ವಿರುದ್ಧ, ವಿಧವೆಯರಿಗೆ ಮರು ಮದುವೆ ಮಾಡುವಂತ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದಂಥದ್ದು. ಅಕ್ಷರ ಕೆಲವ ಜನರ ಆಸ್ತಿ ಅಲ್ಲ, ಅಕ್ಷರ ಸರ್ವ ಜನರ ಆಸ್ತಿ, ಅಕ್ಷರ ಬಹುಜನರ ಆಸ್ತಿ ಅಂದಂಥದ್ದು ಸಾವಿತ್ರಿಬಾಯಿ ಫುಲೆ ಅವರ ವಿಚಾರಗಳು ಇವತ್ತು ಹೆಚ್ಚಾಗಿ ಬೇಕಾಗಿದೆ. ಯಾಕೆಂದ್ರೆ ಇವತ್ತು ಜಾತೀಯತೆ ಮಾಡುವಂತ ಪೇಶ್ವೆಗಳು ಹೆಚ್ಚುತ್ತಾ ಇದ್ದಾರೆ. ಅವರ ಪ್ರತಿರೋಧವನ್ನು ಮಾಡುವಂತ ಸಾವಿತ್ರಿಬಾಯಿ ಫುಲೆಗಳು ಕೂಡ ಇವತ್ತು ಹೆಚ್ಚಾಗಬೇಕಾಗಿದೆ. ಅವರ ಮೌಢ್ಯತೆ ವಿರುದ್ಧ ಇರುವಂತ ಜ್ಯೋತಿಬಾ ಫುಲೆಗಳು ಕೂಡ ಹೆಚ್ಚಾಗಬೇಕಾಗಿದೆ ಅಂತೇಳಿ ಇವತ್ತು ಆ ಕಾರ್ಯವನ್ನ ಮಾಡಿ ನಮ್ಮ ತಳ ಸಮುದಾಯ ಅಷ್ಟೇ ಅಲ್ಲ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದ ಶಿಕ್ಷಕಿಯರಿಗೆ ನಾವೊಂದು ಸಣ್ಣ ಗೌರವವನ್ನು ಸಲ್ಲಿಸಿದ್ದೀವಿ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ.
ಪಾಚಿಗೆ ವೈರಿ ಅಂತ ಒಂದು ಆರೋಪ ಬಂದಿದೆ ಅಧ್ಯಕ್ಷ. ಆ ಸಮುದಾಯದವರೇ ಬಂದ್ರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಒಂದು ಆರೋಪ. ಎಲ್ಲರೂ ಅಧಿಕಾರಿಗಳು ಮಾಡ್ತಾರೆ ಅಂತ ಹೇಳಲ್ಲ. ಹಾಗಾಗಿ ನಿಮ್ಮ ಕಿವಿ ಮಾತು ನೌಕರರಿಗೆ.
ಅದೇನಾಗ್ತದೆ, ಜಾತಿ ಜಾತಿಗೆ ವೈರಿ, ನೀರ್ ಪಾಚಿಗೆ ವೈರಿ ಅಂತಿದೆ. ಒಂದೇನು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ರಲ್ಲಿ ಹೇಳಿದ್ರು, ಇವತ್ತು ಸಂವಿಧಾನ ವಿಶ್ವವಿಖ್ಯಾತವಾದಂತಹ ಸಂವಿಧಾನವೇ ಇದು. ಅಳವಡಿಸೋರು ಏನಾದ್ರು ಜಾತಿವಾದಿಗಳಾದ್ರೆ, ಅಳವಡಿಸೋರು ಏನಾದ್ರು ಧರ್ಮಾಂಧ್ರ ಮತಾಂಧ್ರಗಳಾದ್ರೆ, ಕೋಮುವಾದಿಗಳಾದ್ರೆ, ಅವರಲ್ಲಿ ಒಂದು ಅನಿಷ್ಟತೆ ಇದ್ರೆ ಸಂವಿಧಾನ ಅಳವಡಿಸೋದ್ರಲ್ಲಿ ತೊಂದರೆ ಆಗ್ತದೆ ಅಂತ ಹೇಳಿದ್ರು. ಇವತ್ತೇನಾಗ್ಬಿಟ್ಟಿದೆ, ಆಡಳಿತ ಕ್ಷೇತ್ರದಲ್ಲೂ ಕೂಡ ಜಾತಿ ಮನಸ್ಸಿನ ಅಧಿಕಾರಿಗಳು, ಜಾತಿ ಮನಸ್ಸಿನ ರಾಜಕಾರಣಿಗಳು ಇರೋದ್ರಿಂದ ನಮ್ಮ ಸಮುದಾಯದವರು, ನಮ್ಮ ಸಮುದಾಯದಲ್ಲೂ ಕೂಡ ಏನಾಗ್ತಾ ಇದೆ, ಈ ವೈದಿಕ ಸಂಸ್ಕೃತಿಯವರು, ಮನುವಾದಿಗಳು ಜಾತಿ ಉಪಜಾತಿಗಳ ಹೆಸರಿನಲ್ಲಿ ನಮ್ಮ ಜನನ ಒಡೆದು ಆಳುವಂತ ನೀತಿಯನ್ನ ಮಾಡ್ತಿದ್ದಾರೆ. ನಾವು ಒಡೆದು ಆಳುವ ನೀತಿಯನ್ನ ತೊಲಗಿಸಿ ಒಗ್ಗಟ್ಟಾಗಿ ಆಳುವ ನೀತಿಯನ್ನ ಆಗ್ಬೇಕು ಅಂತೇಳಿ ನಾವು ಒತ್ತಾಯವನ್ನು ಮನವಿ ಮಾಡ್ತಿದೀವಿ. ಈ ಹಿನ್ನೆಲೆಯಲ್ಲಿ ಪಾಪ ನಮ್ಮ ರಾಜಕಾರಣಿಗಳು ಕೂಡ ಇದೆ. ಇವಾಗ ಉದಾಹರಣೆಗೇನು, ದಲಿತ ಮಂತ್ರಿಗಳು ಎಲ್ಲೋ ಒಂದ್ ಕಡೆ ಕುಡಿದು ಟೀ ಕುಡಿಯೋಕೋ ಊಟ ಕುಡಿಯೋದನ್ನು ಕೂಡ ತಡೀತದೆ ಅಂದ್ರೆ ನಾವು ಸ್ವತಂತ್ರ ಭಾರತದಲ್ಲಿದ್ದೀವ, ಪ್ರಜಾಪ್ರಭುತ್ವದ ಭಾರತದಲ್ಲಿದ್ದೀವ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಇದು ಯಾಕೆ ಆಗ್ತಾ ಇದೆ ಅಂದ್ರೆ ನಮ್ಮಲ್ಲಿರುವ ಒಳ ಜಗಳಗಳಿಂದ ಈ ಅನಿಷ್ಟಗಳಾಗ್ತಾ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕಾದಂಥದ್ದು ರಾಷ್ಟ್ರೀಯತೆ ಬಯಸುವಂತ, ಮಾನವೀಯತೆ ಬಯಸುವಂತ ಎಲ್ಲರ ಕರ್ತವ್ಯ ಆಗಿದೆ. Thank you.
Thanks ಅಣ್ಣ.